ಅಣ್ಣಪ್ಪ ಸ್ವಾಮಿ ಸನ್ನಿಧಿ. ಚಾರ್ಮಡಿ ಬಂದು it's like emotion boys. ಬೈಕರ್ಸ್ಗೆ ಹೇಳ್ ಮಾಡಿಸಿ ಸ್ಪಾಟ್ ಅವೆಲ್ಲ. ಈ ಸ್ಪಾಟ್ ಯಾರ್ಯಾರ ಗ್ಯಾಪ್ನ ಐತೆ ಹೇಳಿ. ಡೇಂಜರ್ ಝೋನ್ ಅಂತೆ. ರೋಡ್ ನೋಡ್ರಿ ಬಾಯ್ಸ್ ಹೆಂಗೈತೆ ಅಂತ. ಪಕ್ಕ ವಯನಾಡೊಳಗೆ ಹಿಂಗೆ ಅಲ್ವಾ ಇದ್ದಿದ್ದು, ಕಂಪ್ಲೀಟ್ ಇದೇ ಥರ ರೋಡ್ಸು. ಇವಾಗ ಬಂದು ದಿಡುಪೆಗೆ ಹೋಗ್ಬೇಕು ನಾವು. ದಿಡುಪೆಗೆ ಬಂದ್ಬಿಟ್ಟು ಏನ್ರ ಮೇಲೆ ಹೋಗ್ತೀವಿ ಅಂದರೆ ಚಾರ್ಮಡಿ ಘಾಟ್. ಸೊ ಬನ್ನಿ ಬನ್ನಿ ಓಡೋಣ. ನಾನೊಂದು ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಆರಾಮಾಗಿ ನೇಚರ್ನ ಫೀಲ್ ಮಾಡ್ತೀನಿ. Because ನಿಮಗೆ ಬರೀ ತೋರಿಸ್ತಾ ಇದ್ರೆ ಮಾತಾಡ್ತಲೇ ಬೇಜಾರಾಗ್ಬಿಟ್ಟಿರ್ತೀರ. ಎಲ್ಲೋ ನೂರಕ್ಕೊಬ್ಬರು ನೋಡೋದು. ನೋಡಿ ರೋಡ್ಗಳು ಹೆಂಗಿದೆ ಅಂತ, ಪಾತ್ಗಳು. ಫ್ಯೂಯಲ್ ಹಾಕ್ಸ್ಬೇಕು ತಿರ್ಗೋ, ಫುಲ್ ಟ್ಯಾಂಕ್ ತೋರಿಸ್ತೈತೆ, ಬಟ್ ಖಾಲಿ ಆಗಿರ್ತದೆ ಒಂದು ರೌಂಡು. ಚಾರ್ಮುಡಿಗೆ ಹೋಗಿ ಒಂದು ಒಳ್ಳೆ ವ್ಯೂ ನೋಡಿಕೊಂಡು ಹೊರಡೋಣ. Because Charmadi ಬಂದು it's like emotion boys. ಬೈಕರ್ಸ್ಗೆ ಹೇಳ್ ಮಾಡಿಸಿ ಸ್ಪಾಟ್ ಅವೆಲ್ಲ. ಹೋಗಿ ಗಾಡಿಯಲ್ಲಿ ನಿಲ್ಲಿಸಿ ಹೆಲ್ಮೆಟ್ ತಗ್ ಸೈಡ್ಗಿಕ್ಕಿ ನೋಡ್ತಾ ಇದ್ರೆ ಸ್ವರ್ಗ ಸ್ವರ್ಗ ರೀ ನಮ್ಮ ಚಾರ್ಮುಡಿ ನಿಜವಾಗ್ಲೂ. ನೋಡಿ ಇಲ್ಲಿ ಎಲ್ಲರೂ ಅಷ್ಟೇ ಸುಜುಕಿ ಕಾರ್ಗಳು, ಒಂದು ಇಗ್ನೀಸು, ಅದು ಇಗ್ನೀಸ್ ರೇರು, ಒಂದು ಝೆನ್ನು ಇಲ್ಲ ಒಂದು ಆಲ್ಟೋ 800 ಹಾಕೊಂಡ್ರೆ ಆಯ್ತು, ಇಲ್ಲೆಲ್ಲ ಹತ್ತುತ್ತಾವ ಗಾಡಿ. ಹಳೆ ಕಾರ್ಗಳು BS3 ಕಾರ್ಗಳು ಕಾರ್ಗಳೇ ಅಪ್ಪ ನಿಜ. ಏನಾದರೂ ಅನ್ರಿ, ಹಳೇದು ಹಳೇವೆ. ಲೈಫ್ ಒಳಗೆ ಏನು ಬೇಡ ಅಂದ್ಕೊಳ್ರಿ. ವಿಂಡ್ ಬ್ಲಾಸ್ಟ್ ಬರ್ತಾ ಇರಬೇಕು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ವೈಸರ್ ಹಾಕಲ್ಲ because ತಣ್ಣಗೆ ಗಾಳಿ ಹೊಡಿತೈತೆ, ಸಸ್ತಾ ಆಕ್ಸಿಜನ್ ತಗೊತೀವಿ. ಸಿಟಿಲಂತೂ ಆಕ್ಸಿಜನ್ ಏನೂ ಇಲ್ಲ, ಸಾಯಿಸ್ಬಿಟ್ಟವ್ರೆಲ್ಲನೂ. ಸಿಂಹಗಳು ಕುತ್ಕೊಂಡವೆ, ಯಾವುದೋ ಒಳಗಡೆಯಿಂದ ಹೋಯ್ತೈತೆ ಬಾಯ್ ಸಸ್ತಾ ರೂಟು. ನಾವು ಯಾವ್ದಾದ್ರು ಆಫ್ ರೋಡ್ ಗೀಫ್ ರೋಡ್ ಸಿಕ್ಲಿ ಅಂತ ಹಿಂಗೆ ಹೋಯ್ತಾ ಇದೀವಿ ಅಷ್ಟೇ. ಒಳ್ಳೆ ಆಫ್ ರೋಡ್ ಸಿಗ್ತದ ಬನ್ರಿ ಹೋಗೋಣ. ನೇನು ದಿಡುಪೇಟು ಸಂಸೆ ಆಫ್ ರೋಡೇ, ಬಟ್ ಏನು ಅಂದರೆ ಬೇಡ್ಕೊತಾ ಇದ್ದೀನಿ ದೇವ್ರನ್ನ, ಬಿಡ್ಲಪ್ಪ ಅಂದ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟಿದ್ರಲ್ಲ. ಆನೆ ಬಂತು ಅಂತನೋ ಏನೋ ರೋಡ್ ಬ್ಲಾಕೇಜ್ ಲ್ಯಾಂಡ್ ಸ್ಲೈಡಿಂದ ಏನಕ್ಕೋ ಗೊತ್ತಿಲ್ಲ, ಏನೋ ಒಂದು ರೀಸನು, ಬಟ್ ಕ್ಲೋಸ್ ಮಾಡ್ಬಿಟ್ಟಿದ್ರು. ಸೊ ಮನೆ ಓಡೋಣ, ಹೋಗ್ತಾ ಹೋಗ್ತಾ ಮಾತಾಡೋಣ.
ಆದರೂ ಬಾಯ್ಸ್ ಏನೇನ್ರಿ ಇಂಥ ರೋಡ್ಗಳಲ್ಲಿ ಹೋಗೋ ಮಜಾ ಇದೆಯಲ್ಲ, ಇಷ್ಟು ದೂರ ಬರೋದೇ ಅದಕ್ಕೆ. ನೋಡಿ ಆರಾಮಾಗಿ ಹೋಗ್ಬೋದು, ಯಾರ್ದೋ ತೊಂದರೆ ಇಲ್ಲ, ಯಾವೊಂದು ಏನೂ ಇಲ್ಲ. ಹಳ್ಳಿಯವರು ಸ್ವಲ್ಪ ಸಾಯ್ತಾ ಇರ್ತವೆ. There are only few people who enjoy. ಇನ್ನೆಲ್ಲ ಬೋಳಿ ಮಕ್ಕಳೇ ಸಾಯ್ತಾ ಇರ್ತವೆ. ಎಲ್ಲ ಯಾವ್ದಾರು ಒಂದು ಎಸ್ಟೇಟ್ ಒಳಗೆ ಹತ್ತಿಸ್ಬೇಕು ಬಾಯ್ಸ್. ನಿಮಗೆ ಬಿಸಿಲೈತೆ ಅನ್ನೋ ಥರ ಅನ್ನಿಸ್ಬೋದು, ಬಟ್ ಏನು ಗೊತ್ತಾ, ಬಿಸಿಲು ಐತೆ ಬಟ್ ಕೋಲ್ಡ್ ಬ್ರೀಸು, ಹೆವಿ ಚಳಿ ಆಯ್ತೈತೆ. ಈ ಸ್ಪಾಟ್ ಯಾರ್ಯಾರ ಗ್ಯಾಪ್ನ ಐತೆ ಹೇಳಿ?
ಎಲ್ಲಾರ ಒಂದ್ ಕಡೆ ನಿಲ್ಸೋಣಲ್ಲ
ಎಲ್ಲ ಕಣ ಹೋಸತಿನೂ ಇಲ್ಲೇ ತಿಂದಿದ್ದೆ ತಾನೇ?
ಆ ಕಡೆ.
ಹಾಂ, ಒಳ್ಳೆ ನೀರು ದೋಸೆ ಹಾಕೋಣ ಬನ್ನಿ, ಒಳ್ಳೆ ನೀರು ದೋಸೆ ಹಾಕ್ಬಿಟ್ಟು ಸಿಗ್ತೀನಿ. ನೋಡಿ ಪರ್ಫೆಕ್ಟ್ ಸರ್ಕಲ್ ಇದು ಬೈಕರ್ಸ್ಗೆ.
ಹಾಂ,
ಕಳಸ, ಹೊರನಾಡು. ನಾವು ಅಲ್ಲಿ ಒಳಗಡೆ ಹೋಗ್ಬೇಕಾ?
ನಾವು ಸ್ಟ್ರೈಟ್ ಹೋಗ್ಬೇಕು.
ಸ್ಟ್ರೈಟ್ ಹೋಗ್ಬೇಕು. ಹ್ಞೂ, ಶಿವಮೊಗ್ಗ, NR Pura, Bellandur, Koppa, Karkala, ಕುದುರೆ.
average ಎಷ್ಟು ಕೊಡ್ತಾ ಐತೆ ಹೇಳು? ಅಲ್ಲಿ ಫುಲ್ ಟೈಮ್ ಮಾಡಿಸಿದೆ ಮನೆ ಹತ್ರ 11 ಲೀಟ್ರು, ಇವಾಗ ಮತ್ತೆ 6.5 ಲೀಟ್ರು ಹಿಡೀತು.
ಹಾಂ,
ಲೆಕ್ಕ ಹಾಕ್ತು ಅಂದ್ರೆ 30 ಮೈಲೇಜ್ ಅಷ್ಟೇ.
ನಂದೇ ಜಾಸ್ತಿ ಕೊಡ್ತೈತೆ. ಎಷ್ಟು ಕೇಳಿ ನಾನು ಹಾಕ್ಸಿದ್ದು ಹಂಗಂದ್ರೆ ನಂದು ಇನ್ನೂ ಫುಲ್ ಟ್ಯಾಂಕ್ ಐತಲ್ಲ ಇಲ್ಲಿ.
30 ಮೈಲೇಜ್ ಪಕ್ಕ.
ಬಿಡಿ ಕಷ್ಟ ಇದೆ. ಬನ್ನಿ ಹೋಗಿ ತಿಂಡಿ ತಿನ್ಬೋಣ.
ಅಣ್ಣ, ನಮಗೆ ನೀರು ದೋಸೆ.
ನೀರು ದೋಸೆ ಎಲ್ಲೆಲ್ಲಿಗೆ ಬಂದಾಗ ಏನೇನು ಫೇಮಸ್ ಅದು ತಿನ್ಬಿಡ್ಬೇಕು. ಎಲ್ಲೆಲ್ಲಿಗೆ ಬಂದಾಗ ಏನೇನು ಫೇಮಸ್ ಅದು ತಿನ್ಬಿಡ್ಬೇಕು. ಊಟ ಆಯಿತು ಬಾಯ್ಸ್, ಒಳ್ಳೆ ನೀರು ದೋಸೆ. ಹೆವಿ ತಿನ್ಬಿಟ್ರೆ ಏನು ಗೊತ್ತಾ ರೈಡ್ ಒಳಗೆ ತಿರ್ಗು ವಾಶ್ರೂಮು ಅದು ಇವು ಸಮಸ್ಯೆಗಳಾಗೋಯ್ತವೆ. ಕೊಟ್ಟಿಗೆಹಾರ ಒಂದು ಇವತ್ತು ಆ ಸೈಡ್ ಹೋಗ್ತಾ ಇಲ್ಲ. ಇನ್ನೇನಕ್ಕೆ ಬದುಕಿರ್ತೀವಿ ಬಾಯ್ಸ್, ಇರೋದು 2 ದಿನ ಎಲ್ಲ ನೋಡ್ಬಿಟ್ಟು ಸಾಯೋಣ ಬಿಡ್ರಿ. ಲೈಫ್ ಒಳಗೆ ಬದುಕ್ತೀವಿ ಅನ್ನೋ ಕಾನ್ಸೆಪ್ಟ್ ಅನ್ನೋದು ಮರ್ತೋಗ್ಬಿಟ್ಟಿದ್ದೀವಿ, ಬದುಕಿರ್ತೀವಿ ಅನ್ನೋದು ಮರ್ತೋಗ್ಬಿಟ್ಟಿದ್ದೀವಿ. ಇನ್ನೇನಿದ್ರು ಜಾಲಿ ಮಾಡ್ತಾ ಇರೋದೆ ಲೈಫ್ ಒಳಗೆ. ನೋಡೋಣ ಏನೇನಾಯ್ತದೆ ಲೈಫ್ ಒಳಗೆ, ಎಲ್ಲೆಲ್ಲಿ ಹೋಯ್ತೀವಿ, ಏನೇನು ಮಾಡ್ತೀವಿ. Let's see, ನೀವು ನೋಡ್ತೀರಾ. ಡೇಂಜರ್ ಝೋನ್ ಅಂತೆ, ನಾವು ಡೇಂಜರೇ, ನಮ್ಮ ಗಾಡಿ ಮೇಲೆ ಡೇಂಜರ್ ಅಂತ ಹಾಕ್ಸೋಣ ಅದಕ್ಕೆ. <laughs> ಬನ್ನಿ ಹೊರಡೋಣ. ನೋಡಿ ನಮ್ಮ ಚಾರ್ಮಾಡಿ ನೋಡಿ ಏನು ಕ್ರೇಜಿ ಆಗಿದೆ ಅಂತ, ಬೆಟ್ಟ ಗುಡ್ಡಗಳು. ಇದೇ ಚಾರ್ಮಾಡಿ ಘಾಟ್. ಟೈಮ್ ಆಗ್ಬಿಡೈತೆ ನಮಗೆ, ಅದಕ್ಕೆ ಎಲ್ಲೂ ನಿಲ್ಲಿಸ್ತಾ ಇಲ್ಲ.
ಹೆಂಗಿದೆ ನಮ್ಮ ಚಾರ್ಮಡಿ. ಜನ ಇಲ್ಲ ಗುರು, ಹಿಂಗಿರ್ಬೇಕು. ಏನು ಬಿಸಿಲು ಅಂದ್ಬಿಟ್ಟು ಯಾರೂ ಬರ್ತಾ ಇಲ್ಲ, ಬಟ್ ಏನು ಗೊತ್ತಾ ಮಜಾ, ಕೋಲ್ಡ್ ಬ್ರೀಸ್ ಐತೆ. ಯಾವ ದೇವಸ್ಥಾನ ಹೇಳಿ ಇದು? ಶಿಷ್ಯ ಒಂದು ಹಿಂಗಲ್ಲಿ ನೋಡಿ ಎಷ್ಟು ದೊಡ್ಡ ಬೆಟ್ಟ ಅಂತ. ನೋಡಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ? ಕ್ರೇಜಿ. ನೋಡಿ ಇಂಥ ಕಡೆ ಗಾಡಿ ಓಡ್ಸೋಕೆ ಏನು ಮಜಾ ಇರುತ್ತೆ ಅಂತ. ರಿಯಾಕ್ಷನ್ ನೋಡಿದ್ರ ಅವ್ರದ್ದು? That's the fucking KLX boys. ಪಾಪ ಗಾಬರಿ ಆಯ್ತು ಅವ್ರೆ, ಬಿಡ್ತಲ್ಲ ಗಾಡಿನ ಕೆಳಗಡೆ. ಏನಿಲ್ಲ ಬ್ರೋ, ಬಾಡಿ ವೇಟ್ನ ಗಾಡಿ ಜೊತೆ ಬಿಡಬೇಕಷ್ಟೇ. ಟೈಮಲ್ಲಿ ನಮ್ಮ ಚಾರ್ಮಡಿಗೆ ಬರೋದೇ ಒಂಥರ ಬರೋಣ ಮಳೆ ಟೈಮ್ ಒಳಗೂ ಯಾವುದು ದೂರ ಇಲ್ಲ ಬಾಯ್ಸ್. ನಾವೇನೇ ಅಂದ್ಕೊಂಡ್ರು ಇಟ್ಸ್ ಆಗ್ತಿದೆ, ಆಗುತ್ತೆ ಕೂಡ, because I am working on it. ಚೂತಿಯ ಥರ ಖಾಲಿ ಕೂತ್ಕೊಂಡು ಮಾತಾಡ್ತಾ ಇಲ್ಲ. ಓ ಮ್ಯಾನ್, ನೋಡಿ ಅಣ್ಣಪ್ಪ ಸ್ವಾಮಿ ಸನ್ನಿಧಾನ. ಯಾರ್ಯಾರ ಗ್ಯಾಪ್ನ ಇದೆ ಹೇಳಿ. ಮಳೆ ಬರಬೇಕಾದ್ರೆ ಮಜಾ ಅಲ್ವಾ ಅಣ್ಣ? ಚಾರ್ಮುಡಿ ಮಳೆ ಬರಬೇಕಾದ್ರೆ ಮಜಾ. ಬೈಕರ್ಸ್ ಆ್ಯಂಡ್ ಚಾರ್ಮಡಿ ಮತ್ತು ಅಣ್ಣಪ್ಪ ಸ್ವಾಮಿ ಸನ್ನಿಧಾನ ಹೇಳ್ ಮಾಡಿಸಿದ್ದು ಅನ್ಕೊಳ್ಳಿ ಅವೆಲ್ಲ. ಅಣ್ಣಪ್ಪ ಸ್ವಾಮಿ ಸನ್ನಿಧಿ ನಾರ್ಮಲಾಗಿ ಪಾಪ ಕೊಡಕ್ಕೆ ಬಂದರು, ಬಟ್ ಶೂಸ್ ಹಾಕಿದ್ದೀವಿ ಬೇಡ. ದುರಂಕಾರ ಅನ್ನೋದಕ್ಕಿಂತ ದೇವ್ರಿಗೆ ಮರ್ಯಾದೆ ಕೊಡ್ಬೇಕಲ್ವಾ. ದೂರದಿಂದನೇ ನೋಡಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಂತ. ಏನು ಅಲ್ಲಿಂದ ಒಂದು ಬಂಡೆ ಬಿದ್ದರೆ ಚಿತ್ರಾನ್ನ ಆಗೋಗಿರ್ತೀವಿ. ನೋಡಿ ಇಲ್ಲಿಂದನೇ ಟ್ರಾಫಿಕ್ ಆಗೋದು ಚಾರ್ಮಡಿಲಿ, ಇದೊಂದೇ ಸಣ್ಣ ಲೈನ್ ಇರೋದು. ಸೊ ಬನ್ನಿ ಓಡಿಯೋಣ ದಿಡುಪೆ ಕಡೆ.